Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೇಂದ್ರ ಬಾಳೆಹಣ್ಣು ರೋಸ್ಟ್ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ಬರೀ ತುಪ್ಪದಲ್ಲಿ ಕಾಸಿ ಸಕ್ಕರೆ ಹಾಕಣ್ಕಂತಿಲ್ಲ ಫ್ರೆಂಡ್ಸ್, ಹಾಗೆ ಸಹ ಹಾಗೆ ದೋಸೆ ಕಲ್ಲಲ್ಲಿ ಸಹ ಸುಲಭದಲ್ಲಿ ಮಾಡ್ಕೊಳ್ಬೋದು. ಹಾಗೆ ಮಾಡಿ ತೋರಿಸ್ತಾ. ಈಗ ದೋಸೆ ಕಲ್ಲು ಬಿಸಿಗೆ ಇಟ್ಕೊತ ಇದ್ದೆ. ನಾವು ಕತ್ತರಿಸೋಳಗೆ ಕಲ್ಲು ಬಿಸಿ ಆಗುತ್ತಲ್ಲ. ಹೆಚ್ಚು ಕೆಡುವಲ್ಲ, ಸ್ವಲ್ಪ ದಪ್ಪ ಬೇರೆ ಲಾಯಕ್ ಆಗ್ತದೆ ನಿಮಗೆ. ಸರಿ ಹಣ್ಣಾಗಬೇಕು. ಫ್ರೆಂಡ್ಸ್, ಹೀಗೆ ಎಲ್ಲ ಹೀಗೆ ಕಲ್ಲು ಮೇಲೆ ಅರೇಂಜ್ ಮಾಡ್ಕೊಂಡು ಬಿಡುವ ಚಂದ ಮಾಡಿ. ನೋಡಿ ಫ್ರೆಂಡ್ಸ್, ಮೇಲೊಂಚೂರು ಹೀಗೆ ತುಪ್ಪ ಹಾಕೊಂಡು ಬಿಡುವ. ಈಗ ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಟ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ರೋಸ್ಟ್ ಆಯಿತು. ನಾನೀಗ ಸುಲಭ ಆಗ್ಲಿಕ್ಕೆ ಇಲ್ಲದ್ರೆ ಒಂದೊಂದೇ ಅಡಿ ಮೇಲೆ ಮಾಡಬೇಕು. ನಾನು ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ ಹೀಗೆ ಮಾಡಿಬಿಡ್ತಾ ಇದ್ದೆ, ಪಟ್ಟಾತು. ಇದನ್ನು ಹೀಗೆ ಮುಚ್ಚಿಟ್ಕೊಂಡು ಬಿಡುವ. ನೋಡಿ, ಈ ಕಲ್ಲಲ್ಲಿ ಪುನಃ ಇಟ್ಕೊಂಡು ಬಿಡುವ. ಮೇಲೆ ಪುನಃ ಒಂಚೂರು ಹೀಗೆ ತುಪ್ಪ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಇದನ್ನೀಗ ಬೌಲ್ಗೆ ಹಾಕೊಂಬ ಹಾಕೊಂಡು ಬಿಡುವ. ಸಕ್ಕರೆ ಪುಡಿ ಮಾಡ್ಕೊಂಡು ಬಂದೆ ಮಿಕ್ಸಿಯಲ್ಲಿ. ಅದಕ್ಕೊಂಚೂರು ಏಲಕ್ಕಿ ಹುಡಿ ಹಾಕೊಂಬ, ಮಿಕ್ಸ್ ಮಾಡ್ಕೊಂಡು ಇದನ್ನು ಇದಕ್ಕೊಂಚೂರು ಹಾಕೊಂಡು ಬಿಡುವ. ಹೀಗೆ ಮಾಡಿ ಸ್ವಲ್ಪ ಮುಚ್ಚಿಟ್ಬಿಡುವ. ಬಿಸಿಗೆಲ್ಲ ಕರಗುತ್ತೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ಇದನ್ನು ಅದೇ ಥರ ಅಡಿಮೇಲೆ ಮಾಡ್ಕೊಂಬ.
ಫ್ರೆಂಡ್ಸ್, ಇದನ್ನು ಹಾಕೊಂಡ್ಬಿಡಿ ಅದಕ್ಕೆ. ಇದಕ್ಕೆ ಬೇಕಾದ ಸಕ್ಕರೆ ಹಾಕೊಂಡ್ಬಿಡುವ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ. ಈಗ ಎಂತ ಆಯ್ತು ಕಾಂಬ ಎಲ್ಲ ಪಾಕ ಬಂದಾಯ್ತು ನೋಡಿ, ಬಿಸಿಗೆ ಸಕ್ಕರೆ ಕರಗಿ. ಹೀಗೆ ಬರುವವರಿಗೆ ಬಿಸಿ ಬಿಸಿ ಕೊಟ್ಟರೆ ಹೈ ಕ್ಲಾಸ್, ತುಂಬ ಅಂದರೆ ತುಂಬ ಖುಷಿ ಆಯ್ತು ಫ್ರೆಂಡ್ಸ್ ಅವರಿಗೆ. ನೋಡಿ ಹೀಗೆ ಮಾಡ್ಕೊಂಡು ಒಂದು ಫೋರ್ಕು ಕೊಟ್ಟು ಬಿಟ್ಟರೆ ನೋಡಿ ಹೀಗೆ ಮಾಡಿ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದೊಂದು ರಾಶಿ ತುಪ್ಪ ಬಾಣಲೆಯಲ್ಲಿ ಇಡೋಕ್ಕಿಂತ ಹೀಗೆ ಮಾಡ್ರೆ ಆಚೆ ತುಪ್ಪ ಉಳಿಯೋದಿಲ್ಲ, ಅಲ್ಲಿಂದ ಅಲ್ಲಿಗೆ ಆಗಿ ಒಳ್ಳೆ ಟೇಸ್ಟು ಸಹ ಆಗುತ್ತೆ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ಸಹ ಒಳ್ಳೆಯದು. ಹೀಗೆ ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.